Hello friends, welcome back to Ranjupooja Tech in Kannada channel. ನಾವಿವತ್ತು ಸರ್ಕಾರಿ ಹುದ್ದೆ ಬಗ್ಗೆ ನೋಡ್ತಾ ಇದ್ದೀವಿ. ಈ B M T C ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದರಲ್ಲಿ ಎರಡು ಸಾವಿರದ ಐನೂರು ಹುದ್ದೆಗಳು ಖಾಲಿ ಇದ್ದಾವೆ. ಮತ್ತು ಟೆಂತ್ ಮತ್ತು ಪಿ ಯು ಸಿನ ನೀವೇನಾದರೂ ಮುಗಿಸಿದ್ದೀರಾ ಅಂತ ಅಂದರೆ ಈ ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕೊಬೋದು. ಆಕೆ ಆಯ್ಕೆ ಪ್ರಕ್ರಿಯೆ ಏನು ಮತ್ತು ಅರ್ಹತೆಗಳೇನು, ಇದಕ್ಕೆ ಶುಲ್ಕ ಎಷ್ಟು ಮತ್ತು ಕೊನೆ ದಿನಾಂಕ ಎಷ್ಟು ಅಂತೇಳಿ ನಾವಿವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ನೋಡೋದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನ್ಗೆ ಬರುತ್ತೆ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. B M T C ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಿ ಎಮ್ ಟಿ ಸಿಲಿ ನಾವೇನಾದರೂ ಮ್ಯಾನೇಜರ್ ಆಗಿ ಸೆಲೆಕ್ಟ್ ಆಗಬೇಕು ಅಂತಂದರೆ ಈ ಕೂಡಲೇ ನೀವು ಇದಕ್ಕೆ ಅರ್ಜಿನ ಹಾಕಬೇಕಾಗುತ್ತೆ. ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಎಷ್ಟು ಅಂತ ನೋಡೋದಾದರೆ ಮಾರ್ಚ್ ಹತ್ತರಿಂದ ಏಪ್ರಿಲ್ ಹತ್ತರೊಳಗಾಗಿ ನೀವು ಇದಕ್ಕೆ ಅರ್ಜಿನ ಹಾಕಬೇಕಾಗುತ್ತೆ. ಅರ್ಜಿ ಹಾಕಿದ ನಂತರ ನೀವು ಒಂದು ಪರೀಕ್ಷೆಯಲ್ಲಿ ಪಾಲ್ಗೊಳ್ಬೇಕಾಗುತ್ತೆ. ಪರೀಕ್ಷೆಯಲ್ಲಿ ಪಾಲ್ಗೊಳ್ಳೋದ್ಮೇಲೆ ನೀವು ಪಾಸ್ ಆಗಿದ್ದರೆ ಆಯ್ಕೆ ಮಾಡಿಕೊಂಡು ಈ ಹುದ್ದೆಗೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಇನ್ನು ಪೋಸ್ಟ್ ಹೆಸರು ಏನು ಅಂತ ನೋಡೋದಾದರೆ ನಾವು ಆಗಲೇ ಆಲ್ರೆಡಿ ಹೇಳ್ದ ಹಾಗೆ ಮ್ಯಾನೇಜರ್ ಹುದ್ದೆ ಅಂದರೆ ಕಂಡಕ್ಟರ್ ಹುದ್ದೆ ಆಗಿರುತ್ತೆ ಇದು. ಒಟ್ಟು ಇಲ್ಲಿ ಎಷ್ಟು ಖಾಲಿ ಹುದ್ದೆಗಳಿದೆ ಅಂತ ನೋಡೋದಾದರೆ ಎರಡೂವರೆ ಸಾವಿರ ಅಂದರೆ ಎರಡು ಸಾವಿರದ ಐನೂರು ಖಾಲಿ ಹುದ್ದೆಗಳನ್ನ ನಾವು ಇಲ್ಲಿ ನೋಡ್ಬೋದು. ಮತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಆಗಿರುತ್ತೆ ಇದು. ಅಪ್ಲಿಕೇಶನ್ ಕೊನೆ ದಿನಾಂಕ ನಾವು ಈಗಾಗಲೇ ನೋಡಿದ್ದು ಮಾರ್ಚ್ ಹತ್ತರಿಂದ ಏಪ್ರಿಲ್ ಹತ್ತರೊಳಗೆ ಇದನ್ನು ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಮತ್ತು ಅಪ್ಲಿಕೇಶನ್ ಹಾಕೋದಕ್ಕೆ ಶುಲ್ಕ ಎಷ್ಟು ಅಂದರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಷ್ಟು ಅಮೌಂಟ್ನ ತಗೋತಾರೆ ಅಂತ ನೋಡೋದಾದರೆ ಎಸ್ ಸಿ ಎಸ್ ಟಿಗಳಿಗೆ ಐನೂರು ರೂಪಾಯಿ ತಗೋತಾರೆ. ಇನ್ನು ಸಾಮಾನ್ಯ ವರ್ಗದವ್ರಿಗೆ ಅಂದರೆ two A, two B, three A, three B ಇಂಥವರಿಗೆ ಏಳ್ನೂರೈವತ್ತು ರೂಪಾಯಿನ ತಗೋತಾರೆ. ಇನ್ನು ವಯಸ್ಸಿನ ಮಿತಿ ನಾವು ನೋಡೋದಾದರೆ ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷದೊಳಗಾಗಿ ಇರಬೇಕಾಗಿರುತ್ತೆ. ಇನ್ನು ನಾವು ಶೈಕ್ಷಣಿಕ ಅರ್ಹತೆ ನೋಡೋದಾದರೆ ಅಂದರೆ ಏನು ಶಿಕ್ಷಣ ಪಡೆದಿದ್ದೀವಿ ಅಂತ ನೋಡೋದಾದರೆ ವಾಣಿಜ್ಯ, ವಿಜ್ಞಾನ ಅಥವಾ ಆರ್ಟ್ಸು ಸೆಮ್ಗಳೊಂದಿಗೆ ಸೆಕೆಂಡ್ ಪಿ ಯು ಕಂಪ್ಲೀಟು ಮತ್ತು ಟೆಂತ್ ಕಂಪ್ಲೀಟ್ ಆಗಿದ್ರೂ ಕೂಡ ಇದಕ್ಕೆ ಅಪ್ಲಿಕೇಶನ್ನ ಹಾಕೋಬೋದು. ಈ B M T C ನೇಮಕಾತಿ ಕಂಡಕ್ಟರ್ ಹುದ್ದೆಯಲ್ಲಿ ವೇತನ ಎಷ್ಟು ಅಂದರೆ ಸಂಬಳ ಎಷ್ಟು ಅಂತ ನೋಡೋದಾದರೆ ನಾವು ಹದಿನೆಂಟು ಸಾವಿರದ ಆರುನೂರ ಅರವತ್ತರಿಂದ ಹಿಡಿದು ಇಪ್ಪತ್ತೈದು ಸಾವಿರದ ಮುನ್ ಮುನ್ನೂರು ರೂಪಾಯಿ ತಿಂಗಳಿಗೆ ಇರುತ್ತೆ. ಈ B M T C manager ಹುದ್ದೆಗೆ ನಾವು ಅಪ್ಲಿಕೇಶನ್ನ ಹಾಕಬೇಕು ಅಂತ ಅಂದರೆ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ನಾನು ಈ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ, ಈ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. B M T C conductor ಹುದ್ದೆಗೆ ನೀವೇನಾದರೂ ಅಪ್ಲಿಕೇಶನ್ನ ಹಾಕಬೇಕು ಅಂತ ಅಂದರೆ ಏನೇನು ಡಾಕ್ಯುಮೆಂಟ್ ಬೇಕು ಅಂತ ನೋಡೋದ ನೋಡೋಣ. ಈಗ ನೀವು ಟೆಂತು ಮತ್ತು ಪಿ ಯು ಸಿ ಮತ್ತು ನೀವು ಯಾವ್ಯಾವ ಸಬ್ಜೆಕ್ಟ್ಗಳನ್ನ ಯಾವ್ಯಾವ ಕೋರ್ಸ್ಗಳನ್ನ ತೊಗೊಂಡಿರ್ತೀರ ಆ ಕೋರ್ಸಿಂದು ಮಾರ್ಕ್ಸ್ ಕಾರ್ಡ್ ಇರಬೇಕಾಗುತ್ತೆ. ಮಾರ್ಕ್ಸ್ ಕಾರ್ಡ್ನೊಂದಿಗೆ ನಿಮ್ಮ ಭಾವಚಿತ್ರ ಅಂದರೆ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಇರಬೇಕಾಗುತ್ತೆ. ಮತ್ತು ಇನ್ನು ಅವ್ರು ಏನೇನು ದಾಖಲೆಗಳು ಕೇಳ್ತಾರೆ, ಏನೇನು ಡಾಕ್ಯುಮೆಂಟ್ಗಳನ್ನ ಕೇಳ್ತಾರೆ, ಆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ನೀವು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿನ ಹಾಕಬೇಕಾಗುತ್ತೆ. ಆ ವೆಬ್ಸೈಟ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಆ ವೆಬ್ಸೈಟ್ನ ನೀವು ನೋಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದ್ರ ಕೊನೆ ದಿನಾಂಕ ಬಂದು ಏಪ್ರಿಲ್ ಹತ್ತರೊಳಗೆ ನೀವು ಇದಕ್ಕೆ ಅರ್ಜಿನ ಹಾಕಬೇಕಾಗುತ್ತೆ. ನನ್ನ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸೈಡಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.